ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ಕರ್ನಾಟಕದಲ್ಲಿ ವರುಣನ ಅಬ್ಬರ ಮುಂದುವರಿತಾ ಇದೆ. ಕರಾವಳಿ ಹಾಗೂ ಪಶ್ಚಿಮ ಘಟ್ಟಗಳಲ್ಲಿ ಹೆಚ್ಚಿನ ಮಳೆ ಆಗ್ತಾ ಇದ್ದು, ರಾಜ್ಯದ ಜಲ ವಿವಾದಗಳು ಈ ವರ್ಷ ಇರೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ಅದರಲ್ಲೂ ಕಬಿನಿ ಮತ್ತು kaveri ನದಿ ವ್ಯಾಪ್ತಿಯಲ್ಲಿ ಬೀಳ್ತಾ ಇರುವಂತಹ ಮಳೆ ಈ ಬಾರಿ kaveri ನದಿಯಲ್ಲಿ ಯಾವುದೇ ವಿವಾದ ಇಲ್ದಲೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇವೆ. ಈಗಾಗಲೇ ಕಬಿನಿ ನದಿಯಿಂದ ನೀರು ತಮಿಳುನಾಡಿಗೆ ಹರಿದು ಹೋಗ್ತಾ ಇದೆ. ಸೊ ಇಲ್ಲಿ ಯಾವುದೇ ಕಿರಿಕಿರಿ ಇಲ್ಲ ಅಂತ ರಾಜ್ಯದ ನಾಯಕರು ನೆಮ್ಮದಿಯ ನಿಟ್ಟುಸಿರು ಬಿಡ್ತಾ ಇದ್ದ ಹೊತ್ತಲೇ ಈಗ ಮತ್ತೊಂದು ನದಿ ವಿವಾದ ಮತ್ತೆ ತಲೆದೋರುವ ಸಾಧ್ಯತೆಯನ್ನ ತೋರಿಸ್ತಾ ಇದೆ. ಈಗ ಮತ್ತೆ ವಿವಾದಕ್ಕೆ ಕಾರಣ ಆಗ್ತಾ ಇರೋದು mahadayi ಜಲ ವಿವಾದ. ಗೆಳೆಯರೆ, mahadayi ಯೋಜನೆಗೆ ಗೋವಾ ಸರ್ಕಾರ ಈ ಹಿಂದಿನಿಂದಲೂ ಖ್ಯಾತೆ ತೆಗಿತಾನೆ ಇದೆ. ಈಗ ಮತ್ತೊಂದು ಹೊಸ ವರಸೆಯನ್ನ ಶುರು ಮಾಡಿದೆ. ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗೆ ಅಡ್ಡಗಾಲು ಹಾಕುವ ಕೆಲಸವನ್ನ ಗೋವಾ ಸರ್ಕಾರ ಮುಂದುವರಿಸ್ತಾ ಬಂದಿದೆ. ಈಗಲೂ ಕೂಡ ಗೋವಾ ಸರ್ಕಾರದ ಮನವಿಯ ಮೇರೆಗೆ mahadayi ಜಲಾನಯನ ಪ್ರದೇಶಕ್ಕೆ ಕೇಂದ್ರ ಪ್ರವಾಹ ತಂಡ ಭೇಟಿ ಕೊಟ್ಟಿದೆ. ಈ ಮೂಲಕ ಕರ್ನಾಟಕ ರಾಜ್ಯ ಹೇಗೆ ನೀರನ್ನು ಪಡೆಯುತ್ತೆ, ಕಳಸಾ ಬಂಡೂರಿ ನಾಲಾ ಯೋಜನೆಯಿಂದ mahadayi ನದಿಯ ನೀರಿನ ಹರಿವಿಗೆ ತೊಂದರೆ ಉಂಟಾಗುತ್ತಾ ಅನ್ನೋದ್ರ ಬಗ್ಗೆ ಕೇಂದ್ರದ ತಂಡ ಪರಿಶೀಲನೆಯನ್ನು ನಡೆಸ್ತಾ ಇದೆ. ಆದರೆ ಕೇಂದ್ರದ ತಂಡ ಭೇಟಿ ಕೊಟ್ಟಿರೋದ್ರಿಂದ ರಾಜ್ಯಕ್ಕೆ ಅನ್ಯಾಯ ಆಗುತ್ತೆ ಅನ್ನೋದು mahadayi ಹೋರಾಟಗಾರರ ಅನಿಸಿಕೆ. ಹಾಗಾದ್ರೆ ಏನಾಗ್ತಾ ಇದೆ ಮಹದಾಯಿಯ ವಿಷಯದಲ್ಲಿ? ಈಗಾಗಲೇ mahadayi ನ್ಯಾಯಾಧಿಕರಣ ತೀರ್ಪು ಕೊಟ್ಟಿದ್ರೂ ಕೂಡ ಈ ವಿವಾದ ಇನ್ನಷ್ಟು ಹೆಚ್ಚಾಗ್ತಾ ಇರೋದಾದ್ರೂ ಯಾಕೆ? ಕರ್ನಾಟಕ ತನ್ನ ಪಾಲಿನ ನೀರನ್ನ ಬಳಸ್ಕೊಳ್ಳೋದಕ್ಕೆ ಗೋವಾದ ವಿರೋಧ ಇರೋದಾದ್ರೂ ಯಾಕೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, mahadayi ಹೇಗೆ ದಕ್ಷಿಣ ಕರ್ನಾಟಕದಲ್ಲಿ kaveri ನದಿ ವಿವಾದ ಇದೆಯೋ ಅದೇ ರೀತಿ ಉತ್ತರ ಕರ್ನಾಟಕವನ್ನ ದಶಕಗಳಿಂದ ಬಾಧಿಸ್ತಾ ಬಂದಿರೋದು ಈ mahadayi ವಿವಾದ. ಹಾಗೆ ನೋಡಿದ್ರೆ krishna ನದಿಯಲ್ಲಿ ವಿವಾದ ಹೆಚ್ಚಾಗಬೇಕಾಗಿತ್ತು. ಆದರೆ krishna ನದಿಯ ನೀರಿನ ಪ್ರಮಾಣ ರಾಜ್ಯಗಳ ನಡುವಿನ ಕಿತ್ತಾಟಕ್ಕೆ ಫುಲ್ ಸ್ಟಾಪ್ ಅನ್ನ ಇಟ್ಟಿದೆ. ಒಂದು ವೇಳೆ krishna ನದಿಯಲ್ಲಿ ಕೂಡ ನೀರಿನ ಹರಿವು ಕಡಿಮೆ ಆಗಿದ್ರೆ ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ ಹಾಗೂ ಆಂಧ್ರ ಪ್ರದೇಶಗಳು krishna ನದಿ ನೀರಿಗಾಗಿ ಹೊಡೆದಾಡಬೇಕಾಗಿತ್ತು. ಈಗ ನಮ್ಮ kaveri ನದಿ ನೀರಿನಲ್ಲಿ ಆಗ್ತಾ ಇದೆಯಲ್ಲ, ಅದೇ ರೀತಿಯ ಪರಿಸ್ಥಿತಿ krishna ನದಿಗೂ ಬಂದಿರೋದು. ಆದರೆ krishna ನದಿ ಭಾರತದ ಅತಿದೊಡ್ಡ ನದಿಗಳ ಪೈಕಿ ಒಂದು. ಅಲ್ಲಿಗೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಹರಿದು ಬರುತ್ತೆ. ಹೀಗಾಗಿ krishna ನದಿಯ ವಿವಾದ ಸದ್ಯಕ್ಕಿಲ್ಲ. ಆದರೆ ನಮ್ಮ kaveri ಹಾಗಲ್ಲ. kaveri ನದಿಯಲ್ಲಿ ನೀರಿನ ಹರಿವು ಕಡಿಮೆ ಆದರೆ ಆ ವರ್ಷ ತಮಿಳುನಾಡಿನ ಖ್ಯಾತೆ ಇದ್ದೇ ಇರುತ್ತೆ. ಈಗ ಉದಾಹರಣೆಗೆ ನೋಡೋದಾದ್ರೆ ಕಳೆದ ವರ್ಷ ರಾಜ್ಯದಲ್ಲಿ ಮಳೆ ನಿರೀಕ್ಷಿತ ಪ್ರಮಾಣದಲ್ಲಿ ಆಗಿರಲಿಲ್ಲ. ಹೀಗಿದ್ರೂ ಕೂಡ ತಮಿಳುನಾಡು kaveri ನದಿ ನೀರು ನಿರ್ವಹಣಾ ಪ್ರಾಧಿಕಾರದ ಮೇಲೆ ಒತ್ತಡವನ್ನು ಹಾಕಿ ನಮ್ಮ ಜಲಾಶಯಗಳಲ್ಲಿ ನೀರು ಇಲ್ಲದೇ ಇದ್ರೂ ಕೂಡ ತಮಿಳುನಾಡಿನ ಮೆಟ್ಟೂರಿಗೆ ನೀರನ್ನು ಹರಿಸ್ಕೊಂಡಿತ್ತು. ಇದು ಕಳೆದ ವರ್ಷ ಮಾತ್ರ ಕಂಡು ಬಂದಿರೋ ವಿವಾದ ಅಲ್ಲ. ದಶಕಗಳಿಂದಲೂ ಕೂಡ ರಾಜ್ಯದಲ್ಲಿ ಮಳೆ ಸರಿಯಾಗಿ ಆಗದೇ ಇದ್ದಾಗ ಈ kaveri ನದಿ ನೀರಿನ ವಿವಾದ ತಲೆ ಎತ್ತುತ್ತೆ. ಈಗಾಗಲೇ kaveri ನದಿ ವಿಷಯದಲ್ಲಿ ಯಾವ ಯಾವ ರಾಜ್ಯಗಳಿಗೆ ಎಷ್ಟೆಷ್ಟು ಪ್ರಮಾಣದ ನೀರು ಅನ್ನೋದನ್ನ ನಿಗದಿಪಡಿಸಿದ್ರೂ ಕೂಡ ತಮಿಳುನಾಡು kaveri ನದಿಯ ನೀರಿನ ಹಕ್ಕಿನ ಮೇಲೆ ಇವತ್ತಿಗೂ ಖ್ಯಾತೆಯನ್ನ ಮಾಡ್ತಲೇ ಇದೆ. ರಾಜ್ಯ ಸರ್ಕಾರ ಕರ್ನಾಟಕದಿಂದ ತಮಿಳುನಾಡಿಗೆ ಒಂದಷ್ಟು ಪ್ರಮಾಣದ ನೀರನ್ನ ಬಿಡಬೇಕು. ಆ ಪ್ರಮಾಣದಷ್ಟು ನೀರು ಹರಿದು ಹೋದ ನಂತರ ಉಳಿದ ನೀರನ್ನ ಕರ್ನಾಟಕ ಹೇಗೆ ಬೇಕಾದರೂ ಬಳಸ್ಕೊಳ್ಳಬಹುದು ಅನ್ನೋ ತೀರ್ಪನ್ನ kaveri ನ್ಯಾಯಾಧಿಕರಣ ಕೊಟ್ಟಿತ್ತು. ಆದರೆ ಈಗ ತಮಿಳುನಾಡು ಕರ್ನಾಟಕದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಮೇಕೆದಾಟು ಯೋಜನೆಗೆ ಅಡ್ಡಗಾಲನ್ನ ಹಾಕ್ತಾ ಇದೆ. ಮೇಕೆದಾಟು ಯೋಜನೆ ಆಗಿಬಿಟ್ರೆ ನಮಗೆ ಬರುವ ನೀರು ತಪ್ಪಿ ಹೋಗುತ್ತೆ ಅನ್ನೋದು ಅವರಿಗಿರುವಂತಹ ಭಯ. ಆದರೆ ರಾಜ್ಯ ಸರ್ಕಾರ ಮೇಕೆದಾಟು ಯೋಜನೆಯ ಬಗ್ಗೆ ಎಷ್ಟೇ ಮನವರಿಕೆಯನ್ನು ಮಾಡಿಕೊಡೋದಕ್ಕೆ ಪ್ರಯತ್ನ ಮಾಡಿದರೂ ಕೂಡ ತಮಿಳುನಾಡು ಕನ್ವಿನ್ಸ್ ಆಗ್ತಾ ಇಲ್ಲ. ಈಗ ಇದೇ ಪರಿಸ್ಥಿತಿ mahadayi ಯೋಜನೆಗೂ ಕೂಡ ಬಂದಿದೆ. ಗೆಳೆಯರೆ, mahadayi ಯೋಜನೆ ಎಂಬತ್ತರ ದಶಕದಿಂದಲೂ ಕೂಡ ಎರಡು ರಾಜ್ಯಗಳನ್ನ ಕಾಡ್ತಲೇ ಇದೆ. ಬೆಳಗಾವಿ, ಧಾರವಾಡ ಹಾಗೂ ಗದಗ ಜಿಲ್ಲೆಗಳಿಗೆ ಕುಡಿಯುವ ನೀರನ್ನ ಪೂರೈಸುವುದಕ್ಕೆ krishna ನದಿಯ ಉಪನದಿಯಾದ malaprabha ಗೆ mahadayi ನದಿಯ ಎರಡು ಉಪನದಿಗಳಾದ ಕಳಸ ಹಾಗೂ ಬಂಡೂರಿ ನದಿಗಳಿಗೆ ಅಡ್ಡವಾಗಿ ಬ್ಯಾರೇಜನ್ನು ಕಟ್ಟಿ ಆ ನೀರನ್ನ malaprabha ನದಿಗೆ ಹರಿಸೋದಕ್ಕೆ ರಾಜ್ಯ ಸರ್ಕಾರ ಈ ಹಿಂದಿನಿಂದಲೂ ಪ್ರಯತ್ನವನ್ನ ಮಾಡ್ತಲೇ ಇದೆ. ಆದರೆ ಈ ಯೋಜನೆಯನ್ನ ಗೋವಾ ಸರ್ಕಾರ ಪ್ರತಿ ಬಾರಿಯೂ ವಿರೋಧಿಸ್ತಲೇ ಬರ್ತಾ ಇದೆ. ರಾಜ್ಯದಲ್ಲಿ ಯಾವುದೇ ಸರ್ಕಾರ ಇದ್ದಾಗಲೂ ಕೂಡ mahadayiಗೆ ಒಂದಷ್ಟು ಪ್ರಾಮುಖ್ಯತೆಯನ್ನು ಕೊಡಬೇಕು ಅಂತ ಅಂದುಕೊಳ್ಳುವಷ್ಟೊತ್ತಿಗೆ ಗೋವಾದಲ್ಲಿ ಯಾವುದೇ ಪಕ್ಷದ ಸರ್ಕಾರ ಇದ್ರೂ ಕೂಡ ಅದಕ್ಕೆ ತಡೆಯೊಡ್ಡುತ್ತಲೇ ಇದೆ. ಗೆಳೆಯರೆ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಧಾರವಾಡ ಮತ್ತು ಗದಗ ಜಿಲ್ಲೆಗಳ ರೈತರು ರಾಜ್ಯ ಸರ್ಕಾರ ಕುಡಿಯುವ ನೀರನ್ನು ಕೊಡಬೇಕು ಅಂತ ಒತ್ತಾಯಿಸಿ ಚಳುವಳಿಯನ್ನ ಪ್ರಾರಂಭ ಮಾಡಿದ್ರು. ನಮ್ಮ ಭಾಗದಿಂದ ಉತ್ತಮ ತೆರಿಗೆಯನ್ನ ವಸೂಲಿ ಮಾಡಿದ್ರು ಕೂಡ ಸರ್ಕಾರ ತಮಗೆ ಕುಡಿಯುವ ನೀರನ್ನ ಕೊಡ್ತಾ ಇಲ್ಲ ಅನ್ನುವ ಆರೋಪವನ್ನ ಹೋರಾಟಗಾರರು ಮಾಡಿದ್ರು. ಆ ರೈತ ಆಂದೋಲನಕ್ಕೆ ಭರ್ಜರಿ ಪ್ರತಿಕ್ರಿಯೆ ವ್ಯಕ್ತ ಆಯಿತು. ರೈತರು ಹಾಗೂ ನೀರಾವರಿ ಹೋರಾಟಗಾರರ ಈ ಪ್ರತಿಭಟನೆಯನ್ನ ಕಂಡ ಅಂದಿನ ಸರ್ಕಾರ ಈ mahadayi ನದಿಯ ಬಗ್ಗೆ ಗಮನ ಹರಿಸೋದಕ್ಕೆ ಶುರು ಮಾಡ್ತು. ಅವತ್ತಿಗೆ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದವರು ಗುಂಡೂರಾವ್. ಹೀಗಾಗಿ ಗುಂಡೂರಾವ್ ಪ್ರತಿಪಕ್ಷ ನಾಯಕರಾಗಿದ್ದ ಎಸ್ ಆರ್ ಬೊಮ್ಮಾಯಿ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಿದ್ರು. ಬೊಮ್ಮಾಯಿಯವರ ನೇತೃತ್ವದ ಸಮಿತಿ malaprabha ನದಿಯ ಮಾಹಿತಿಯನ್ನ ಆಧರಿಸಿ ಆ ನದಿಯಿಂದ ಸಮುದ್ರಕ್ಕೆ ಹರಿದು ಹೋಗುವ ನೀರಿನ ಪ್ರಮಾಣವನ್ನ ಗಮನಿಸಿ ಒಂದು ವರದಿಯನ್ನ ಸಿದ್ಧ ಮಾಡ್ತು. ಆ ವರದಿಯ ಪ್ರಕಾರ ಕಳಸಾ ಬಂಡೂರಿ ನಾಲೆಯ ನೀರನ್ನ malaprabha ಗೆ ಜೋಡಿಸಿದ್ದೇ ಆದಲ್ಲಿ ಆ ನೀರನ್ನ navilutirtha ಅಣೆಕಟ್ಟಿನಲ್ಲಿ ಶೇಖರಣೆ ಮಾಡಿ ಅದನ್ನ ಬಾಗಲಕೋಟೆ, ಗದಗ ಹಾಗೂ ಧಾರವಾಡಗಳಿಗೆ ಪೂರೈಸಬಹುದು ಅನ್ನೋ ಶಿಫಾರಸನ್ನ ಬೊಮ್ಮಾಯಿ ನೇತೃತ್ವದ ಸಮಿತಿ ಕೊಡ್ತು. ಹೀಗೆ ಬೊಮ್ಮಾಯಿ ನೇತೃತ್ವದ ಸಮಿತಿ ಕರ್ನಾಟಕ ಸರ್ಕಾರದ ಕೈಗೆ ಸಿಕ್ತು ಅಂದ ಕೂಡಲೇ ಗೋವಾ ಎಚ್ಚೆತ್ಕೊಳ್ತು. ಅಲ್ಲಿ ಗೋವಾ mahadayi ನದಿಯ ನೀರನ್ನ ಕರ್ನಾಟಕ ಬಳಸಿಕೊಳ್ಳೋದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಬಂತು. ಹೀಗೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಶುರುವಾದ ಈ ನದಿ ವಿವಾದ ಮತ್ತೆ ಮುನ್ನೆಲೆಗೆ ಬಂದಿದ್ದು ಎರಡು ಸಾವಿರದ ಎರಡರಲ್ಲಿ. ಅವತ್ತಿಗೆ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದವರು S M Krishna. S M Krishna ಅವರು ಈ ಯೋಜನೆಯನ್ನ ಪುನಶ್ಚೇತನಗೊಳಿಸೋದಕ್ಕೆ ಕೇಂದ್ರ ಸರ್ಕಾರದಿಂದ ಅನುಮತಿಯನ್ನ ಪಡೆದುಕೊಂಡ್ರು. ಆದರೆ ಅವತ್ತಿನ ಗೋವಾ ಮುಖ್ಯಮಂತ್ರಿ ಮನೋಹರ್ ಪರಿಕ್ಕರ್ ನೇತೃತ್ವದ ಸರ್ಕಾರ ಕೇಂದ್ರ ಸರ್ಕಾರವನ್ನು ಸಂಪರ್ಕ ಮಾಡಿ ಜಲ ವಿವಾದದ ಮಂಡಳಿಯನ್ನ ಸ್ಥಾಪಿಸಿ ಗೋವಾ, ಕರ್ನಾಟಕ ಹಾಗೂ ಮಹಾರಾಷ್ಟ್ರಕ್ಕೆ ನೀರನ್ನ ಹಂಚಿಕೆ ಮಾಡುವಂತೆ ಕೋರಿಕೊಂಡ್ರು. ಇದರ ಬೆನ್ನಲ್ಲೇ ಕರ್ನಾಟಕ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ನೀಡಿದ್ದ ಅನುಮತಿಯನ್ನ ತಡೆ ಹಿಡಿಯಲಾಯಿತು. ಆದರೆ ಸಾಕಷ್ಟು ವಿವಾದಗಳಿದ್ದ ಕಾರಣದಿಂದ ಅಲ್ಲಿ ನ್ಯಾಯಾಧಿಕರಣವನ್ನ ನೇಮಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಹೀಗಿರುವಾಗಲೇ ರಾಜ್ಯದಲ್ಲಿ ಸರ್ಕಾರಗಳು ಬದಲಾದವು. ಎರಡ್ ಸಾವಿರದ ಆರರ ಹೊತ್ತಿಗೆ ರಾಜ್ಯದಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಹಿಡಿದಿದ್ರು. ಇಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಸಮ್ಮಿಶ್ರ ಸರ್ಕಾರಗಳಿದ್ವು. ಆ ಸಂದರ್ಭದಲ್ಲಿ ಮತ್ತೆ ಕುಮಾರಸ್ವಾಮಿ ಅವರ ಸರ್ಕಾರ ಈ ಯೋಜನೆಯನ್ನ ಮುಂದುವರಿಸೋದಕ್ಕೆ ಪ್ರಯತ್ನವನ್ನ ಶುರು ಮಾಡ್ತು. ಆದರೆ ಆಗಲೂ ಕೂಡ ಗೋವಾ ಈ ಯೋಜನೆಯನ್ನ ತೀವ್ರವಾಗಿ ವಿರೋಧ ಮಾಡ್ತು. ಈ ನದಿ ನೀರು ವಿವಾದವನ್ನ ಬಗೆಹರಿಸೋದಕ್ಕೆ ನ್ಯಾಯಾಧಿಕರಣವನ್ನ ರಚನೆ ಮಾಡುವಂತೆ ಸುಪ್ರೀಂ ಕೋರ್ಟ್ಗೆ ಮನವಿಯನ್ನು ಕೂಡ ಸಲ್ಲಿಸ್ತು. ಆ ಬಳಿಕ ಎರಡ್ ಸಾವಿರದ ಹತ್ತರಲ್ಲಿ mahadayi ಜಲವಿವಾದ ನ್ಯಾಯಾಧಿಕರಣವನ್ನ ಕೇಂದ್ರ ಸರ್ಕಾರ ಸ್ಥಾಪನೆ ಮಾಡ್ತು. ಗೆಳೆಯರೇ, ಸತತ ಎಂಟು ವರ್ಷಗಳ ಕಾಲ ಎರಡೂ ರಾಜ್ಯಗಳ ಮನವಿಯನ್ನ ಆಲಿಸಿದ ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ mahadayi ಜಲಾನಯನ ಪ್ರದೇಶದಿಂದ mahadayi ನ್ಯಾಯಾಧಿಕರಣ ತೀರ್ಪನ್ನ ಕೊಡ್ತು. mahadayi ನದಿಯಿಂದ ಕರ್ನಾಟಕಕ್ಕೆ ಹದಿಮೂರು ಪಾಯಿಂಟ್ ನಾಲ್ಕು ಎರಡು ಟಿ ಎಂ ಸಿ, ಮಹಾರಾಷ್ಟ್ರಕ್ಕೆ ಒಂದು ಪಾಯಿಂಟ್ ಮೂರು ಮೂರು ಟಿ ಎಂ ಸಿ ಹಾಗೂ ಗೋವಾಗೆ ಇಪ್ಪತ್ನಾಲ್ಕು ಟಿ ಎಂ ಸಿ ನೀರನ್ನ ಹಂಚಿಕೆ ಮಾಡ್ತು. ಹೀಗೆ ನ್ಯಾಯಾಧಿಕರಣ ತೀರ್ಪನ್ನ ಕೊಟ್ಟ ನಂತರ ಕರ್ನಾಟಕ ರಾಜ್ಯ ತನ್ನ ಪಾಲಿನ ನೀರನ್ನ ಹೇಗಾದ್ರೂ ಮಾಡಿ ಬಳಸಿಕೊಳ್ಳೇಬೇಕು ಅಂತ ನಿರ್ಧಾರ ಮಾಡ್ತು. ಈ ಹದಿಮೂರು ಪಾಯಿಂಟ್ ನಾಲ್ಕು ಎರಡು ಟಿ ಎಂ ಸಿ ನೀರಿನಲ್ಲಿ ಮೂರು ಪಾಯಿಂಟ್ ಎಂಟು ಟಿ ಎಂ ಸಿ ನೀರನ್ನ ಕಳಸಾ ಮತ್ತು ಬಂಡೂರಿ ನಾಲೆಗಳ ಮೂಲಕ malaprabha ಗೆ ಹರಿಸಿಕೊಳ್ಳೋದಕ್ಕೆ ಸರ್ಕಾರ ಯೋಜನೆಯನ್ನ ರೂಪಿಸ್ತು. ಆದರೆ ನ್ಯಾಯಾಧಿಕರಣದ ತೀರ್ಪನ್ನು ಕೂಡ ಲೆಕ್ಕಕ್ಕೆ ತೆಗೆದುಕೊಳ್ಳದ ಗೋವಾ ಸರ್ಕಾರ ರಾಜ್ಯದ ಯೋಜನೆಗೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಬಂತು. ಹೀಗಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೀರು ಹಂಚಿಕೆಯನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಗೋವಾ ಸರ್ಕಾರ ಒಂದು ಅರ್ಜಿಯನ್ನು ಸಲ್ಲಿಸಿತು. ಹೀಗಾಗಿ ಆ ವಿವಾದ ಮುಂದುವರಿತಲೇ ಬಂತು. ಇನ್ನು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕರ್ನಾಟಕ mahadayi ಜಲಾನಯನ ಪ್ರದೇಶದಿಂದ ಅಕ್ರಮವಾಗಿ ನೀರನ್ನು ತಿರುಗಿಸ್ತಿದೆ ಅಂತ ಆರೋಪಿಸಿ ನ್ಯಾಯಾಂಗ ನಿಂದನೆ ಅರ್ಜಿಯನ್ನು ಕೂಡ ಗೋವಾ ಸರ್ಕಾರ ಸಲ್ಲಿಕೆ ಮಾಡ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಕಳಸಾ ಬಂಡೂರಿ ಯೋಜನೆಗೆ ಸಂಬಂಧಿಸಿದಾಗೆ ಎರಡು ಡಿ ಪಿ ಆರ್ಗಳಿಗೆ ಕೇಂದ್ರ ಸರ್ಕಾರದಿಂದ ಅನುಮತಿಯನ್ನ ಪಡೆದಿದ್ದೇವೆ ಅಂತ ಹೇಳಿದ್ರು. ಇದನ್ನು ಕೂಡ ಗೋವಾ ಸರ್ಕಾರ ವಿರೋಧ ಮಾಡ್ತು. ಇದೀಗ ಗೋವಾ ಮತ್ತೆ mahadayi ವಿಷಯದಲ್ಲಿ ತಕರಾರನ್ನು ತೆಗೆದಿದೆ. ಇಲ್ಲಿ ಕೇಂದ್ರ ಸರ್ಕಾರದ ಪರಿಸರ ಇಲಾಖೆ ಕಳಸಾ ಬಂಡೂರಿ ನಾಲಾ ಯೋಜನೆಗೆ ರಾಜ್ಯ ಸರ್ಕಾರಕ್ಕೆ ಅನುಮತಿಯನ್ನ ಕೊಟ್ರೆ ಅಲ್ಲಿ ಕಾಮಗಾರಿ ಆರಂಭ ಆಗುತ್ತೆ. ಆದ್ರೆ ಈ ಕಾಮಗಾರಿಯನ್ನ ಆರಂಭ ಮಾಡೋದಕ್ಕೆ ಬಿಡಬಾರದು ಅನ್ನೋದು ಗೋವಾದ ಇರಾದೆ. ಹೀಗಾಗಿ ಕರ್ನಾಟಕದ ಯೋಜನೆಗೆ ಅನುಮತಿ ಕೊಡದ ಹಾಗೆ ಕೇಂದ್ರ ಪರಿಸರ ಇಲಾಖೆಯ ಮೇಲೆ ಗೋವಾ ಸರ್ಕಾರ ಒತ್ತಡವನ್ನು ಹೇರ್ತಾ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಅಲ್ಲದೆ ಕಾಮಗಾರಿಯನ್ನು ಆರಂಭಿಸಿ ನೈಸರ್ಗಿಕವಾಗಿ ಹರಿದು ಬರುವ ನೀರನ್ನ ಕರ್ನಾಟಕ ನೀರನ್ನ ಡೈವರ್ಟ್ ಮಾಡ್ಕೊಳ್ತಾ ಇದೆ ಅನ್ನೋ ಆರೋಪವನ್ನು ಕೂಡ ಗೋವಾ ರಾಜ್ಯದ ಮೇಲೆ ಹೊರಿಸ್ತಾ ಇದೆ. ಹೀಗಾಗಿ ಈ ಭಾಗದಲ್ಲಿ ಸದ್ಯದ ಸ್ಥಿತಿಗತಿ ಹೇಗಿದೆ ಅನ್ನೋದನ್ನು ತಿಳಿಯೋದಕ್ಕೆ ಒಂದು ತಂಡವನ್ನು ರಚನೆ ಮಾಡೋದಕ್ಕೆ ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಕೇಂದ್ರಕ್ಕೆ ಮನವಿಯನ್ನ ಮಾಡಿದ್ರು. ಅದರ ಬೆನ್ನಲ್ಲೇ ಇದೀಗ ಕೇಂದ್ರ ಪ್ರವಾಹ ತಂಡ ರಾಜ್ಯಕ್ಕೆ ಭೇಟಿ ಕೊಟ್ಟಿದೆ. ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ಗೋವಾದ ಅಧಿಕಾರಿಗಳನ್ನ ಒಳಗೊಂಡಂತೆ ತಂಡ mahadayi ನದಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ. ಹಾಗೇನೆ ಖಾನಾಪುರ ತಾಲೂಕಿನ ಕಣಕುಂಬಿಗೆ ಭೇಟಿ ಕೊಟ್ಟಿರುವ ತಂಡ ಮಳೆಗಾಲದಲ್ಲಿ ಎಷ್ಟರ ಪ್ರಮಾಣದಲ್ಲಿ ಕಳಸ ಮತ್ತು ಬಂಡೂರಿಗೆ ನೀರು ಹರಿದು ಬರುತ್ತೆ ಅನ್ನೋದನ್ನ ಗಮನಿಸಲಿದೆ. ಹಾಗೇನೆ ಕರ್ನಾಟಕ ಎಷ್ಟರ ಮಟ್ಟಿಗೆ ಕಾಮಗಾರಿಯನ್ನ ಆರಂಭ ಮಾಡಿದೆ ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಮಾಹಿತಿಯನ್ನ ಸಂಗ್ರಹ ಮಾಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿನೇ ಕೇಂದ್ರದ ತಂಡದ ಭೇಟಿಗೆ ರಾಜ್ಯದ mahadayi ಹೋರಾಟಗಾರರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟು ದಿನವೂ ಕೂಡ ಕೇಂದ್ರ ಸರ್ಕಾರಗಳು ಗೋವಾ ಹೇಳಿದಂತೆ ಕೇಳಿವೆ. ಹೀಗಾಗಿ ಇಲ್ಲೂ ಕೂಡ ಕೇಂದ್ರದ ತಂಡ ಕರ್ನಾಟಕದ ವಿರುದ್ಧ ವರದಿಯನ್ನು ಕೊಟ್ಟರೆ ಈ ಯೋಜನೆ ವಿಳಂಬ ಆಗುತ್ತೆ ಅನ್ನೋ ಕಾರಣವನ್ನು ಇಟ್ಕೊಂಡು ಹೋರಾಟಗಾರರು ಕೇಂದ್ರದ ಪ್ರವಾಹ ತಂಡದ ವಿರುದ್ಧ ಪ್ರತಿಭಟನೆಯನ್ನ ಆರಂಭ ಮಾಡಿದ್ದಾರೆ. ಆದರೆ ಕೇಂದ್ರದ ತಂಡ ಮಾತ್ರ ಈ ನದಿಯ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸ್ತಾ ತನ್ನ ವರದಿಯನ್ನ ಸಲ್ಲಿಸೋದಕ್ಕೆ ಸಿದ್ಧ ಆಗಿದೆ. ಗೆಳೆಯರೆ, mahadayi ನದಿ ಕರ್ನಾಟಕ ಹಾಗೂ ಗೋವಾದಲ್ಲಿ ಹರಿಯುವ ಪ್ರಮುಖ ನದಿಗಳಲ್ಲಿ ಒಂದಾಗಿದೆ. ಗೋವಾದಲ್ಲಿ ಇದನ್ನ mandovi ನದಿ ಅಂತ ಕರೆಯಲಾಗುತ್ತೆ. ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಭೀಮಗಡ ವನ್ಯಜೀವಿ ಅಭಯಾರಣ್ಯದಲ್ಲಿ ಈ ನದಿ ಹುಟ್ಟುತ್ತೆ. ಒಟ್ಟು ಎಂಬತ್ತೊಂದು ಕಿಲೋಮೀಟರ್ ಅಷ್ಟು ಹರಿಯುವ mahadayi ಮಹಾರಾಷ್ಟ್ರದಲ್ಲಿ ಒಂದು ಕಿಲೋಮೀಟರ್, ಕರ್ನಾಟಕದಲ್ಲಿ ಮೂವತ್ತೈದು ಹಾಗೂ ಗೋವಾದಲ್ಲಿ ನಲವತ್ತೈದು ಕಿಲೋಮೀಟರ್ಗಳಷ್ಟು ಹರಿದು ಅರಬ್ಬಿ ಸಮುದ್ರವನ್ನ ಸೇರುತ್ತೆ. ಈ ನದಿ ಒಟ್ಟು ಎರಡು ಸಾವಿರದ ಮೂವತ್ತ ಎರಡು ಚದರ ಕಿಲೋಮೀಟರ್ನಷ್ಟು ಜಲಾನಯನ ಪ್ರದೇಶವನ್ನು ಹೊಂದಿದೆ. ಇಂಥ ನದಿ ಈಗ ಗೋವಾ ಹಾಗೂ ಕರ್ನಾಟಕದ ನಡುವಿನ ವಿವಾದಕ್ಕೆ ಕಾರಣ ಆಗ್ತಾ ಇದೆ. ಈ ವಿವಾದವನ್ನ ಎರಡು ರಾಜ್ಯಗಳು ಹೇಗೆ ಬಗೆಹರಿಸಿಕೊಳ್ಳುತ್ತೆ ಅನ್ನೋದನ್ನ ಕಾಲವೇ ಉತ್ತರಿಸಬೇಕು. ಇದು ಗೆಳೆಯರೇ mahadayi ನದಿ ವಿವಾದದ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.